ಅಂತೇಳಿ ಅದರ ಜೊತೆ ಇಪ್ಪತ್ತು ಕರ್ಮಾಂತರ ಹೋಗುತ್ತೆ, ಬರ್ಡೇ ಹೋಗುತ್ತೆ. ಇದರಲ್ಲಿ ಎಲ್ಲ ಫಂಕ್ಷನಲ್ಲಿ ನಾವು ಇದು ಇಷ್ಟ ಮಾಡಿ ಮಾಡೇ ಮಾಡ್ತೇವೆ. ಅದನ್ನು ಮಾಡೋದು ಯಾಕೆ ನಿಲ್ಲಿಸೋದು? ಅದಕ್ಕೆ ಸ್ಪೆಷಲ್ ಪರ್ಮಿಷನ್ ಬೇಕಾ? ಐದು ಈಗ ನನ್ನ ಮಗಳೇ, ನನ್ನ ಒಬ್ಬ ಮಗಳಿದ್ದಾಳೆ ಅಂತಂದ್ರೆ ನನಗೆ ಗೊತ್ತಿಲ್ಲ, ಒಂದು ನಾಲ್ಕೈದು ವರ್ಷದಲ್ಲಿ ಅವಳನ್ನು ಮದುವೆ ಮಾಡಬೇಕು, ಈ ಇಲ್ಲಿರುವ ಶಾಪಿನಿಂದ ನನಗೆ ತೆಗಿಲಿಕ್ಕೆ ಅದು ಅಷ್ಟು ಶಕ್ತಿ ಇಲ್ಲ, ಅದಕ್ಕಾಗಿ ನಾನು ಒಂದು ಸಮಯ ನನ್ನ ಮನೆಯಲ್ಲಿ ಸ್ವಲ್ಪ ಸ್ಟಾಕ್ ಮಾಡಿದ್ರೆ ಒಂದು ಐದಾರು ಕೇಸು ಆರು ಕೇಸು ಎಷ್ಟು ಬೇಕಾಗುವುದು ಅಂಥದ್ದಲ್ಲಿ ನಾನು ಇಟ್ಟಿರ್ತೀನಿ. ಇವರು ಬಂದೇನು ರೇಡ್ ಮಾಡಿ ತಗೊಂಡು ಹೋಗೋದಾ? ಯಾವ ಅಧಿಕಾರದಲ್ಲಿ? ಅದು ನನ್ನ ಇದು ಸ್ಟಾಕಲ್ಲಿ ಬೇಕಾದ್ರೆ ನಾನು ಬೆಲ್ಲಿಟ್ಟಿರ್ತೀನಿ, ಆ ಬೆಲ್ಲಲ್ಲಿ ಬಂದು ನೋಡಲಿ. ಅದು ಯಾಕೆಂತ ಹೇಳಿದ್ರೆ ನಾನು ಮುಂದೆ ನನಗೆ ಖರ್ಚಾಗೋದು ಕಮ್ಮಿ ಆಗಬೇಕು ಅಂತೇಳಿ, ಮತ್ತು ಅದರಲ್ಲಿ ಭಾಳ ಇದರಲ್ಲಿ ಆಗುತ್ತೆ ಅಂತೇಳಿ ನಾವು ಅದನ್ನು ಸೇವ್ ಮಾಡ್ತೇವೆ. ಯಾ ಇವರು ನನ್ನ ತಮ್ಮ ಈಗ ಇವರು ನಾವೆಲ್ಲ ಅಣ್ಣ ತಮ್ಮಂದೇಳಿ ಇವರ ಮದುವೆ ಇವಾಗ ನಾನೀಗ ಇವರಿಗೆ ಈಗ ನೀನು ನನ್ನ ನಾನು ನಿನ್ನ ಮಗಳಿಗೆ ಒಂದು ಆರು ಕೋಟಿ ಕೊಡ್ತೀನಿ, ನನ್ನ ಮಗಳ ಮದುವೆ ಆಗುವಾಗ ನೀನು ಆರು ಕೋಟಿ ಕೊಡುವ ಎದಕ್ಕೆ ಎತ್ತದು ಅದು ಅನ್ಯಾಯ ಆಯ್ತಾ? ಅಲ್ಲ, ಏನಾದರೂ ನ್ಯಾಯ ಬಂದೆ ಅಲ್ವಾ ಇದು? ನನಗೆ ಅಷ್ಟು ಮಾಡಲಿಕ್ಕೆ ಆಗೋದಿಲ್ಲ ನನ್ನ ಕೋರ್ಟಿನಲ್ಲಿ. ನಾನೇನು ಕಳ್ಳ ಬಟ್ಟಿ ಸರಾಯಿ ತೆಗೆದು ಮಾರೋದ? ಅದಕ್ಕೆ ಈಗ ಬ್ಯಾಂಗ್ಳೂರಲ್ಲಿ ನನಗೆ ವರ್ತಮಾನ ಇದೆ, ಬ್ಯಾಂಗ್ಳೂರಲ್ಲಿ ಬೇಕಾದಷ್ಟು ಆರ್ಮಿ ಇದು ಸಿಕ್ಕುತ್ತೆ, ಅದರಿಂದ ನನಗೆ ಈ ಶಾಪ್ನವರೆಲ್ಲ ಈಗ ಕಂಪ್ಲೇಂಟ್ ಮಾಡ್ತಾರೆ, ಈ ಆರ್ಮಿ ಇದು ಅವರು ಮಿಸ್ಯೂಸ್ ಮಾಡ್ತಿದ್ದಾರೆ ಅಂತ. ನಾನು ನನ್ನ ಎಕ್ಸ್ಪೀರಿಯನ್ಸ್ ವಿಷಯವಾಗಿ ನಾನು ಹೇಳೋದು ಏನಂತಂದರೆ, ಈ ಮದ್ಯ ನಮಗೆ ಆರ್ಮಿ ರಿಟೈರ್ಡ್ ಆದಮೇಲೂ ಏನು ಯಾಕೆ ಕೊಡ್ತಾ ಇದ್ದಾರೆ ಅಂತ ವಿಷಯ ನಿಮಗೆ ಗೊತ್ತಿ, ಸುಮಾರು ಜನರಿಗೆ ಗೊತ್ತಿಲ್ಲ. ಅದನ್ನು ನಾನು ಹೇಳಬೇಕು ಅಂತಿದ್ದೇನೆ. ಅರವತ್ತೊಂದು ಅರವತ್ತೆರಡರಲ್ಲಿ ನಾವು ಆರ್ಮಿ ಸೇರಿದವರು. ಆಗ ಒಂದೇ ಸಲ ಚೈನೀಸ್ ಬರುವಾಗ ಚೈನೀಸ್ ಅವರನ್ನು ಓಡಿಸಲಿಕ್ಕೆ ನಾವು ಹೋಗಿ ಮೊದಲಲ್ಲಿ ಅವರನ್ನು ಭೇಟಿ ಮಾಡಿದ್ವಿ. ಆ ನಮ್ಮ ನನ್ನ ನನ್ನ ಬೆಟಾಲಿಯನ್ ಆಗ ಇದ್ದಿದ್ದು, ಅವರೊಟ್ಟಿಗೆ ವಿಡ್ರಾ ಮಾಡಿದಾಗೆ ನಾವು ಹೋಗ್ತಾ ಇದ್ದೆವು. ಆಗ ನಿಮಗೆ ಆರ್ಮಿ ಅಲ್ಲ ಆರ್ಮ್ ಫೋರ್ಸಸ್ ಯಾವ ಪರಿಸ್ಥಿತಿಯಲ್ಲಿ ಇತ್ತು, ಆಪರೇಷನಲ್ ಪ್ರಿಪೇರ್ಡ್ನೆಸ್ ಇತ್ತಾ ಇಲ್ಲ, ಅವರಿಗೆ ನಮಗೆ ಪ್ರಯಾರಿಟಿ ಏನಿತ್ತು, ಆಗಿನ ಜವಾಹರ್ಲಾಲ್ ನೆಹರು ಅವರಿದ್ದರು ಪ್ರಧಾನಮಂತ್ರಿ, ಅವ್ರಿಗೇನು ಏನು ಪ್ರಯಾರಿಟಿ ಇರಲಿಲ್ಲ. ನಮಗೆ ಇದ್ದಿದ್ದು ನಾವು ಹಾಕಿದ ಶರ್ಟು, ಒಂದು ಅಂಗೋಲ ಶರ್ಟ್ ಅಂತ ಹೇಳ್ಕೊಂಡು ಅದರಲ್ಲಿ ನಾವು ಜೀವನ ಮಾಡ್ತಿದ್ದೆವು. ಅಲ್ಲಿ ರೋಡು ಗೀಡು ಏನಿರಲಿಲ್ಲ, ಏನು every ಇತ್ತಿ primitive conditions I tell you we we go to serve there. ಅದು ಹಾಗೆ ಮಾಡುವಾಗ ನಿಮಗೆ ಅಲ್ಲಿ ಒಂದೇ ಸಲ ಎಕ್ಲಮಟೈಸೇಷನ್ ಅಂತ ಏನಿರಲಿಲ್ಲ. ಒಂದೇ ಸಲ ನೀವು ಹೋಗಿ ಆ ಹತ್ತೆಂಟು ಸಾವಿರ ಇಪ್ಪತ್ತು ಸಾವಿರ ಅಡಿಯಲ್ಲಿ ನಿಮ್ಮನ್ನು ಬಿಟ್ಟರೆ ಅಲ್ಲಿ ಚಳಿ ತಡೀಲಿಕ್ಕೆ ಆಗೋದಿಲ್ಲ. ಹೇಗೆ ಅಂತ ಹೇಳಿದ್ರೆ ಒಂದು ಶರ್ಟ್, ಅದಕ್ಕೆ ಸರಿಯಾದ ಬ್ಲ್ಯಾಂಕೆಟು ಅಲ್ಲ ಕೋಟ್ ಪರ್ಕ ಸ್ನೋ ಕ್ಲೋತಿಂಗ್ ಏನಿರಲಿಲ್ಲ. ಅದೆಲ್ಲ ಆರು ತಿಂಗಳು ಕಳೆದ ಮೇಲೆ ನಾವು ಹೋದ್ಮೇಲೆ ಅಮೇರಿಕಾದಿಂದ ಕಲಿಸಿದ್ದು, ಅದು ಲಾಂಗ್ ಕೋಟ್ ನಮಗೆ ಮೊದಲು ಸಿಕ್ಕಿದ್ದು. ಮತ್ತು ವೆಪನ್ ಎಲ್ಲ ಅದೇ ಒಂದೊಂದು ರೌಂಡ್ ಫೈರ್ ಮಾಡೋದು ಅಂಥ ವೆಪನೇ ಇದ್ದಿದ್ದು ನಮ್ಮ ಹತ್ರ. ಯಾವ ರೋಡ್ ಇಲ್ಲ, ಎಲ್ಲ ಹೊತ್ಕೊಂಡು ಹೋಗಬೇಕಿತ್ತು ನಮ್ಮ ಜೀವನಕ್ಕೆ. ಹೀಗಾಗಿ ನಾವು ಅಂತಹ ಪರಿಸ್ಥಿತಿಯಲ್ಲಿ ಇರುವಾಗ ನಮಗೆ ಮೊದಲಿರಲಿಲ್ಲ ಆ, ಮದ್ಯ ಕೊಡೋದಿಲ್ಲ. ಅಲ್ಲಿ ನಾವು ಬದುಕಬೇಕಾದರೆ ಒಂದು ಸಾಯಂಕಾಲ ಆಗುವಾಗ ಆ ಚಳಿ ತಡೀಲಿಕ್ಕಾಗದೆ ಆಗ ನಮಗೆ ಮೆಡಿಕಲ್ ಕಂಫರ್ಟ್ ಅಂತ ಹೇಳಿ ಬ್ರ್ಯಾಂಡಿ ಕೊಡ್ತಿದ್ರು, ಮೆಡಿಕಲ್ ಕಂಫರ್ಟ್ ಅಂತ. ಅದು ಅಲ್ಲಿಂದ ಅದು ಇದಾಗಿ ನಮ್ದು ಎಸೆನ್ಷಿಯಲ್ ಐಟಮ್ ನಮಗೆ ಕೊಡಲೇಬೇಕು, ಅಲ್ಲಿ ಆ ಚಳಿ ತಡೀಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ನಾವು ಇಲ್ಲಿ ನಮ್ಮ ಹೆಂಡತಿ ಮಕ್ಕಳು ಎಲ್ಲರನ್ನು ಬಿಟ್ಟು ಅಲ್ಲಿ ಹೋಗಿ ಸೇವೆ ಮಾಡುವಾಗ ಅಲ್ಲಿ ಯಾರಿಲ್ಲ ನಮಗೆ ಉಸಿರಾಡಲಿಕ್ಕೆ. ಒಂದು ಸ್ಟೆಪ್ ತೆಗಿಬೇಕಾದರೆ ಎಕನಾಮಿಕ್ ಇಲ್ಲದೆ ಮೂರು ಸತಿ ಉಸಿರಾಡಬೇಕು ಹೀಗೆ. ಹೀಗೆ ಈ ರೀತಿಯಲ್ಲಿ ನಾವು ಮೂವತ್ತೈದು ನಲವತ್ತು ವರ್ಷ ಬಂದು ಇಲ್ಲಿ ನಾವು ನಮಗೆ ಒಂದು ಐದಾರು ಬಾಟಲು ಇಲ್ಲಿ ಆ ಥರ ಮಾಡಿದರೆ ಅಲ್ಲಿ ಬ- ಇದಕ್ಕೆ ಇವರು ಯಾಕೆ ಹೊಟ್ಟೆಗೆ ಕಿಚ್ಚು, ಯಾಕೆ ತಲೆನೋವು ನಮಗೆ ಗೊತ್ತಾಗೋದಿಲ್ಲ. ಈ ಅಬ್ಕಾರಿ ಅವರಿಗೆ ಬೇರೆ ಏನು ಕೆಲಸ ಇಲ್ವಾ? ಆ? ಅವರು ಅವರ ಮಾಡಲಿಕ್ಕೆ ಮಾಡಲಿಕ್ಕೆ ಕೆಲಸ ಅವರಿಗೆ ಕಷ್ಟ ಆಗ್ತಿದ್ದರೆ ಅದಕ್ಕೆ ನಮ್ಮನ್ನು ಬೈಯುವುದಾ? ಯಾಕೆ ಯಾಕೆ ಕುಡಿಯೋದು, ನೀವೇ ಕೊಡ್ತಿದ್ದೀರಾ ಅಂತ ನಾನು ಹೇಳ್ತೀನಿ. ನಾನು ಎಂತ ಎಂತ ತೋರಿಸ್ಬೋದು? ಈಗ ಆ, ಒಬ್ಬರಿಗೆ ನಾಲ್ಕು ಬಾಟ್ಲು ಅವನು ಅವನೇನು ಮಾರಿ ಏನಾದ್ರು ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ ಅವನಿಗೆ? ನಾಲ್ಕು ಬಾಟ್ಲಲ್ಲಿ ಅಲ್ಲಿ ಹತ್ತೇ ಬಾಟ್ಲು ಸಿಗಲಿ, ಹತ್ತೇ ಬಾಟ್ಲಲ್ಲಿ ತಿಂಗಳಿಗೆ ಸಿಕ್ಕುವಾಗ ಅದು ಅವರಿಗೆ ಇಟ್ಕೊಂಡು ಅವ್ರ ಮಕ್ಕಳಿದ್ದಾರೆ, ಅವ್ರ ತಂದೆ ತಾಯಿಯವರಿದ್ದಾರೆ. ಈಗ ನಾನೇ ಈಗ ಇದು ನನ್ನ ತಂದೆ ತಂದೆ ಇದ್ದರೆ ನನ್ನ ತಂದೆ ತಾಯಿಗೆ ಕೊ- ಕೊಡೋದು ಬೇಡವಾ? ಅದಕ್ಕಾಗಿ ಒಬ್ಬರಿಗೆಲ್ಲ ಅದು ನಮ್ಮ ಸಂಸಾರಕ್ಕೆ ನಮ್ಮ ಕ್ಲೋಸ್ ಒನ್ಸ್ ಅಂತ ಹೇಳಿ ನಮ್ಮ ಮಕ್ಕಳಿಗೆ ಅಂತ ಹೇಳ್ಕೊಂಡು ನಮಗೆ ಕೊಡೋ ಇದು ಇದು ಅದನ್ನ ಏಕೆ ಕ್ವಶನ್ ಮಾಡೋದು? ನಾವು ಡಿಸಿಪ್ಲಿನ್ ಸೋಲ್ಜರ್ಸ್, ಅದಕ್ಕಾಗಿ ನಾವು ಸುಮ್ಮನಿದ್ದೇವೆ. ಇಲ್ಲದಿದ್ದರೆ ದಂಗೆ ಎದ್ದರೆ ಇಡೀ ಕೊಡಗಿ ಕೊಡಗಕ್ಕೆ ಇಡೀ ಆ, ಬ- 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 ಭಾರತ ದೇಶವನ್ನೆಲ್ಲ ಇದರಲ್ಲಿದೆ. ನಾವು ಮೂವತ್ತು ಹದಿನೈದು ಆ, ಇಪ್ಪತ್ತು ಸಾವಿರ ಎಕ್ಸರ್ವಿಸ್ಮೆನ್ ಇದೆ. ಅದೇ ನಾವು ಕೈ ಎತ್ತೋದಿಲ್ಲ, ನಾವು ಇದು ಮಾಡೋದಿಲ್ಲ, ಏನಿಲ್ಲ. ನಾವು ಸುಮ್ಮನೆ peace loving people we are, so don't trouble us. Abkari should be very very careful in tackling with us. We don't like it. I am making it very clear, I don't like it at all. President of the association, ex-servicemen, I'm telling, no, don't interfere in our affairs. ನಾವು ಅವರಿಗೆ ಭರವಸೆ ಕೊಡ್ತೇವೆ ದಟ್ ನಾವು ನಮ್ಮ ಕೋಟದಿಂದ ಯಾರಿಗೂ ಸೇಲ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅದರಿಂದ ನಾವು ಸಂಪಾದನೆ ಮಾಡಬೇಕು ಅಂತಿಲ್ಲ, ಮಾಡೋದು ಇಲ್ಲ ನಾವು. ಆ ರೀತಿ ಸಂಪಾದನೆ ಮಾಡುವವರನ್ನು ಯಾರಾದರೂ ನೀವು ಹಿಡಿದ್ರೆ ಮಾರೋ ಮಾರೋ ಕೊಂಡೋಗ ದುಡ್ಡು ತಗೊಂಡು ಆ ರೀತಿಯಲ್ಲಿ ಅವರನ್ನು ಹಿಡ್ಕೊಡಿ ನಮಗೆ. ಅವರ ಕಾರ್ಡನ್ನು ನಾವು ಕಾನ್ಫಿಸ್ಕೇಟ್ ಮಾಡ್ತೇವೆ. ಅವರ ಕಾರ್ಡನ್ನು ನಾವು ಕೊಡೋದಿಲ್ಲ ಅವರಿಗೆ ಕಾರ್ಡ್. ಅವರು is not entitled, is misusing the card, ನಾವು ಕ್ಯಾನ್ಸಲ್ it. ಇದು ಈಗ ನನ್ನ ತಂದೆ ಈಗ ಸಿವಿಲ್ ನೀವು ಅದಕ್ಕೆ ಅವರಾಗೆ ಇದು ಮಾಡೋದು. ನಾವು ಈ ನಾಳೆ ಮದುವೆ ಸಮಾರಂಭ ನಮ್ಮ ಎಲ್ಲ ಪರಂಪರೆಯಲ್ಲೇ ಇದೆ ನಮಗೆ. ಈಗ ಯಾವ ಕೊಡಗಿನಲ್ಲಿ ಹೇಳಿ, ಯಾವ ಪರಂಪರೆ, ಯಾವ ಸಮ ಸಮಾರಂಭದಲ್ಲಿ ಲಿಕ್ಕರ್ ಸರ್ವ್ ಆಗ್ತಾ ಇಲ್ಲ ಹೇಳಿ?
ಆದೇಶ ಅದರಲ್ಲಿ ಏನು ಹೇಳ್ತಾರೆ? ನಕಲಿ ಮದ್ಯ, ಹೊರ ರಾಜ್ಯದ ಮದ್ಯ ಮತ್ತು ಅಕ್ರಮ ಮದ್ಯ, ಈ ಮದ್ಯ ಮತ್ತೆ ರಕ್ಷಣಾ ಮದ್ಯ ಅಂತ ಹೇಳ್ತಾರೆ. ಈ ಪರವಾನಗಿ ಇಲ್ಲದ ಮದ್ಯ ಅಥವಾ ನಕಲಿ ಅಥವಾ ನಮ್ಮ ರಾಜ್ಯದ ಒಳಗೆ ಬರಲು ಕಾರಣ ಏನು? ಯಾರು ಕಾರಣಕರ್ತರು? ಅದಕ್ಕೆ ಸರಿಯಾದ ಇಲಾಖೆಗಳಿವೆ ತಡೆಯೋದಕ್ಕೆ, ಗೇಟ್ಗಳಲ್ಲಿ, ಸರಹದ್ದುಗಳಲ್ಲಿ ತಡೆಯೋದಕ್ಕೆ ಸರಿಯಾದ ಇಲಾಖೆಗಳಿವೆ. ಅವರು ಕರ್ತವ್ಯ ನಿರ್ವಹಿಸಲಿ. ಅವರು ಕರ್ತವ್ಯ ನಿರ್ವಹಿಸದೆ ನಮ್ಮ ಮೇಲೆ ಗೂಬೆ ಕೂರಿಸಿದ್ರು ಯಾವ ನ್ಯಾಯ? ಮಾಜಿ ಸೈನಿಕರಿಗೆ ಲಿಕ್ಕರ್ ಸಿಕ್ಕೋದು ಕರೆಕ್ಟ್, ಅದು ಟ್ಯಾಕ್ಸ್ ಮುಕ್ತ ಅಲ್ಲ, ತೆರಿಗೆ ಮುಕ್ತ ಅಲ್ಲ. ನಮ್ಮ ನವಜೋತಿ ಹೇಳಿದಾಗೆ ಅದು ರಾಜ್ಯದವರು ಟ್ಯಾಕ್ಸ್ ಹಾಕಿ ಹಾಕ್ತಾರೆ, ಆದರೆ ಸೆಂಟ್ರಲ್ನವರು ಟ್ಯಾಕ್ಸ್ ಹಾಕೋದಿಲ್ಲ. ಆದರೆ ನಮ್ಮ ಕ್ಯಾಂಟೀನ್ ಸರ್ವಿಸಸ್ ಡಿಪೋ ಏನಿದೆ, ಒಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರ ಮಾಸಿಕ ತೆರಿಗೆ ಕಟ್ತಾ ಇದ್ದಾರೆ ನಮಗೆ ಕೊಡುವ ಲಿಕ್ಕರಿಗೆ. ಅದರ ಮೇಲೆ ಪುನಃ ನಾವು ತೆರಿಗೆ ಕಟ್ಟಬೇಕು ಅಂದ್ರೆ ಇದ್ಯಾವ ನ್ಯಾಯ? ತೆರಿಗೆ ಮೇಲೆ ತೆರಿಗೆ, ತೆರಿಗೆ ಮೇಲೆ ತೆರಿಗೆ, ಅದು ಏನು ಪ್ರಯೋಜನ? ಮತ್ತೆ ನಮಗೆ ಸಿಕ್ಕೋದು ನಾಲ್ಕು ಕ್ವಾರ್ಟರ್ ಅಥವಾ ಆರು ಕ್ವಾರ್ಟರ್. ಅದನ್ನು ನಾನು ನನ್ನ ಅದು ಕುಡಿಯೋದನ್ನು ಬಿಟ್ಟು ಅದನ್ನು ಇಟ್ಕೋಬೇಕಷ್ಟೇ. ನನ್ನ ಮಗಳ ಮದುವೆ ಇದೆ ಅಂದರೆ ನಾನು ಅದನ್ನು ಖರ್ಚು ಮಾಡಿರೋಕ್ಕಾಗಲ್ಲ. ನಾನು ಕುಡಿಯೋನಾದರೆ ನನಗೆ ನಾಲ್ಕು ಕ್ವಾರ್ಟರ್ ಸಾಲೋದಿಲ್ಲ. ಮತ್ತೆ ನಾ ಇಲ್ಲಿ ಕೊಡಗಿನಲ್ಲಿ ನಿಮಗೆ ಗೊತ್ತಿದೆ, ನೀವು ಹೇಳಿದ್ರಲ್ಲ, ನಾವು ಹುಟ್ಟಿದ್ರು ಇರ್ತೇವೆ, ಗೃಹ ಪ್ರವೇಶಕ್ಕೂ ಇರ್ತೇವೆ, ಎಂಗೇಜ್ಮೆಂಟ್ಗೂ ಇರ್ತೇವೆ, ಮದುವೆಗೂ ಇರ್ತೇವೆ, ಸತ್ತಾಗೂ ಇರ್ತೇವೆ, ತಿಥಿಗೂ ಇರ್ತೇವೆ. ಈಗ ನನಗಿರೋದು ಎರಡು ಹೆಣ್ಣು ಮಕ್ಕಳು, ಅವರು ಸಪೋಸ್ ನಾನು ತೀರಿ ಹೋದರೆ ಆ ಹೆಣ್ಣು ಮಕ್ಕಳಿಗೆ ಏನು ಗೊತ್ತು? ತಂದೆ ಸತ್ತದಕ್ಕೆ ಅವ್ರು ಕೊಡಲೇಬೇಕು. ನಾನು ಒಬ್ಬ ಎಕ್ಸ್ ಸರ್ವಿಸ್ಮನ್ ಆಗಿ ನಾನು ಇಟ್ಟಿರ್ತೇನೆ, ನನ್ನ ನನ್ನ ಮಕ್ಕಳಿಗೆ ತೊಂದರೆ ಆಗಬಾರ್ದು, ನಾನು ಸತ್ತಾಗ ಮರು ದಿವಸಕ್ಕೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂದ್ರೆ ನಾನು ಇಟ್ಟಿರ್ತೇನೆ, ಅವರಿಗೆ ಕಷ್ಟ ಕೊಡಬಾರ್ದು ಅಂತ ಅಷ್ಟೇ ನಾನು ಇಟ್ಟಿರೋದು. ಅದಕ್ಕೂ ನೀವು ರೇಡ್ ಮಾಡ್ತೀನಿ ಅಂದ್ರೆ ಇದು ಯಾವ ನ್ಯಾಯ? ನೀವು ರೇಡ್ ಮಾಡೋದಾದ್ರೆ ಈಗ ಅಕ್ರಮ ಮದ್ಯ ನೆಲಮಂಗಲ ಅಲ್ಲಿ ಇಲ್ಲಿ ಹೇಳಿದ್ರೆ, ರಾಮನಗರ ಅಲ್ಲಿ ಅಂತ ಹೇಳಿದ್ರಲ್ಲ, ಅಲ್ಲಿ ರೇಡ್ ಮಾಡಿ. ಯಾರು ಮಾಡ್ತಾರೆ? ಬೆಂಗಳೂರಲ್ಲಿ ರೇಡ್ ಮಾಡಿ. ಆ ನೀವು ಮೂಲವನ್ನು ಹುಡುಕೋದು ಬಿಟ್ಟು ಜ್ವರಕ್ಕೆ ಔಷಧಿ ಕೊಡಬೇಡಿ, ಟೆಂಪರೇಚರ್ ಡೌನ್ ಮಾಡೋದಕ್ಕೆ ಔಷಧಿ ಕೊಡಬೇಡಿ, ಟೆಂಪರೇಚರ್ ಕಾರಣ ಏನಂತ ನೋಡಿ ಅದಕ್ಕೆ ಔಷಧಿ ಕೊಡಿ. ಎಲ್ಲಿ ಆಗ್ತಾ ಇದೆ ಅಲ್ಲಿ ನೀವು ಹಿಡಿಯೋದು ಬಿಟ್ಬಿಟ್ಟು ಇಲ್ಲಿ ನಮ್ಮನ್ನು ಹಿಡ್ಕೊಂಡ್ರೆ ಪಾಪದವರು ಸಿಕ್ಕಿದ್ರು, ಶಿಸ್ತಿನವರು ಸಿಕ್ಕಿದ್ರು, ಸರಳದವರು ಸಿಕ್ಕಿದ್ರು ಅಂತ ಇದು ಯಾವ ನ್ಯಾಯ? ನಮಗೂ ರೋಡಿಗೆ ಬರಲಿಕ್ಕೆ ಗೊತ್ತುಂಟು, ಗೊತ್ತಿಲ್ಲ ಅಂತಲ್ಲ, ನಾವು ರೋಡಿಗೆ ರಸ್ತೆಗೆ ಬರ್ತೇವೆ, ಬಟ್ ಅದು ಬೇಡ ಅಂತ ನಮ್ಮ ಒಂದು ಇದು.
ಇದ್ದಾರೆ ಮತ್ತು ಅವರ ಅವಲಂಬಿತರು ಇದ್ದಾರೆ, ಡಿಪೆಂಡೆನ್ಸ್. ಇದು ಭಾರತ ಸರ್ಕಾರದಿಂದ ಒಂದು ಕೊಡುವಂಥ ಒಂದು ನಮಗೆ ಹೇಗೆ ಪೆನ್ಷನ್ ಸಿಗ್ತದೆ ಹಾಗೆ ಒಂದು ಕ್ಯಾಂಟೀನ್ನ ಒಂದು ಮದ್ಯ, ಕ್ಯಾಂಟೀನ್ನ ಉಪಯೋಗಗಳು ಉಪಯೋಗಗಳು ಮತ್ತು ನಮ್ಮ ಇ ಸಿ ಎಚ್ ಎಸ್ ವೈದ್ಯಕೀಯ ಚಿಕಿತ್ಸೆ, ಇದೆಲ್ಲ ಒಂದು ನಮಗೆ ಮಾಜಿ ಸೈನಿಕರಿಗೆ ಕೊಡುವಂಥ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಶ್ರೇಣಿಗೆ ಅನುಸಾರ, ಅಂದರೆ ರ್ಯಾಂಕಿಂಗ್ ಅನುಸಾರ, ಅದರಲ್ಲಿ ಜೆ ಸಿ ಇರ್ಬೋದು, ಹವಾಲ್ದಾರ್ ಎನ್ ಸಿ ಇರ್ಬೋದು, non commission officers, junior commission officers and commission officers, ಅದು ರ್ಯಾಂಕ್ ಅನುಸಾರವಾಗಿ ಮದ್ಯ ಕೊಡ್ತಿದ್ದಾರೆ. ಅದನ್ನು ಅವರು ಮಾಜಿ ಸೈನಿಕರು ಅವರ ಉಪಯೋಗಕ್ಕಾಗಿ, ಅವರ ಸ್ವಂತ ಬಳಕೆಗಾಗಿ ಮಾಡಬಹುದು ಅಂತ ನಮಗೆ ಕೊಡ್ತಿದ್ದಾರೆ. ಹಾಗೆ ನಾವು ಹಾಗೆ ಉಪಯೋಗಿಸ್ತಿದ್ದೀವಿ. ನಮಗೆ ನಮ್ಮ ಕಷ್ಟ ಸುಖಕ್ಕೆ, ನಮ್ಮ ಹಬ್ಬ ಹರಿದಿನಕ್ಕೆ, ಮತ್ತು ನಮ್ಮ ಫಂಕ್ಷನ್ಗಳಿಗೆ, ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಮಗಳಿಗಾಗಿರ್ಬೋದು, ಮದುವೆಗೆ ಯೂಸ್ ಮಾಡ್ತಿದ್ದೀವಿ. ಇದರಿಂದ ಇದಕ್ಕೆ ಮೊದಲೇ ಯೂಸ್ ಮಾಡ್ತಿದ್ದೀವಿ ನಾವು. ನಲವತ್ತು ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ನಮಗೆ ಈ ಈ ಒಂದು ಅಡಚಣೆ ಯಾವುದು ಇರಲಿಲ್ಲ. ಇತ್ತೀಚೆಗೆ ಏನಾಗ್ತಾ ಉಂಟು ಅಂದರೆ, ನಮ್ಮ ರಕ್ಷಣಾ ಮದ್ಯ ಹಲವಾರು ಫಂಕ್ಷನ್ಗಳಲ್ಲಿ ಉಪಯೋಗ ಆಗ್ತಾ ಉಂಟು, ಸೇಲ್ ಮಾಡ್ತಿದ್ದಾರೆ, ಒಂದು ಗಂಭೀರ ಆರೋಪ ಬಂತು. ಈ ಗಂಭೀರ ಆರೋಪ ಇದು ಸರಿಯಲ್ಲ. ನಾವು ನಮ್ಮ ಉಪಯೋಗಕ್ಕೆ ನಮಗೆ ಸಿಗುವಂಥ ಒಂದು ಮದ್ಯವನ್ನು ನಾವು ನಮಗೆ ಯಾಕೆ ಉಪಯೋಗಿಸಬಾರ್ದು ಅಂತ ಒಂದು ಸವಾಲು ಹಾಕ್ತಿದ್ದೀವಿ. ಇದು ಸರ್ಕಾರದ ಲೆವೆಲಿಂದ ಬಂದಿದೋ ಅಥವಾ ನಮ್ಮ ಜಿಲ್ಲೆಯ ಅಬಕಾರಿ ವ್ಯವ ಆಯುಕ್ತರು ಹೊರಡಿಸಿದಂಥ ಕಾನೂನು, ಇದು ನಮಗೆ ಅರ್ಥವಾಗ್ತಿಲ್ಲ. ಈಗ ನಾವು ಈ ಪ್ರೆಸ್ ಕಾನ್ ಆದಮೇಲೆ ನಾವು ಆಯುಕ್ತರಿಗೆ ಒಂದು ಮನವಿ ಕೊಡ್ತಿದ್ದೀವಿ. ದಯವಿಟ್ಟು ನಾವು.
ಕರ್ನಾಟಕ ಟ್ಯಾಕ್ಸ್ ಇದೆ. ಮತ್ತೆ ನಮ್ಮಲ್ಲಿ ಇದು ಏನಾಗ್ತದೆ ಅಂದ್ರೆ, ಇದರಲ್ಲಿ ನಾವು ಕೊಡಗಿನಲ್ಲಿ ಎಲ್ಲ ಜಾತಿಯವರಿಗಾಗಲಿ ನಾವಲ್ಲಿ ಹುಟ್ಟಿದಲ್ಲೂ ಸತ್ತಲ್ಲಿಯೂ ಮದುವೆಯಲ್ಲಿ ಒಳ್ಳೆ ಕಾಲ ಇದಕ್ಕೆ ನಾವು ಗುರುಗೆ ಮೀದಿ ಮಡಗಲಿಕ್ಕೆ ನಮಗೆ ಸರಾಯಿ ಬೇಕಾಗ್ತದೆ. ಅದಕ್ಕೆ ಮಾಜಿ ಸೈನಿಕರಿಗೆ ಚಿಕ್ಕ ಆದಾಯ, ಚಿಕ್ಕ ಪೆನ್ಷನ್ ಇರೋದು, ಆ ಪೆನ್ಷನ್ ಅಲ್ಲಿ ನಾವು ಬದುಕಬೇಕಾಗ್ತದೆ. ಅದಕ್ಕೆ ನಾವು ವರ್ಷ ಇಡೀ ಅದನ್ನ ಹಣ ಹೇಗೆ ಸಂಗ್ರಹಿಸ್ತೀವಿ, ಅದೇ ರೀತಿ ನಾವು ಸರಾಯಿನ ಸಂಗ್ರಹಿಸಿ ನಮ್ಮಲ್ಲಿ ಹರಿದಿನಲ್ಲಿ ನಾವು ಎಲ್ಲ ಸಮಾರಂಭದಲ್ಲಿ ನಾವು ಖರ್ಚು ಮಾಡ್ತೀವಿ. ಅದನ್ನ ಈ ಹೊರಗಡೆ ಬಂದ ಅಧಿಕಾರಿಗಳು ತಪ್ಪು ತಿಳ್ಕೊಂಡು ನಮ್ಮನ್ನು ಟಾರ್ಚರ್ ಮಾಡ್ತಾ ಇದ್ದಾರೆ ದಿನನಿತ್ಯ. ಇವರು ಹೊರಗಡೆ ಬಂದವರು ಡಿ ಸಿ ಆಗಲಿ, ಎಕ್ಸೈಸ್ ಡಿ ಸಿ ಆಗಲಿ, ಮತ್ತು ಒಂದು ಎಕ್ಸೈಸ್ ಆಫೀಸರ್ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಅವರಿಗೆ ದಯವಿಟ್ಟು ನಮ್ಮ ಮಾಜಿ ಸೈನಿಕರಿಗೆ ನೋವು ಕೊಡದೆ ಅವರು ನಮ್ಮ ಸಮಾರಂಭಕ್ಕೆ ಶಾಂತಿಯುತವಾಗಿ ನಡೆಯ ನಡೆಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೊಡಗು ಮಾಜಿ ಸೈನಿಕ ಸಹಕಾರ ಸಂಘದ ಅಧ್ಯಕ್ಷ ಜಪ್ಪಣ್ಣ ಹರೀಶ್ ಅವರು ಅವ್ರನ್ನ ಮನವಿ ಮಾಡಿಕೊಳ್ತೇನೆ.